ಮೂರು ಮನವಿಯನ್ನ ಕೊಟ್ಟಿದ್ದೀವಿ ಸರ್. ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾಲ್ಕು ಮನವಿಯನ್ನ ಕೊಟ್ಟಿದ್ದೀವಿ. ಒಂದು ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರ್ಗೆ ಸಪರೇಟ್ ಮನವಿ ಇದೆ, ಕೆ ಪಿ ಟಿ ಸಿ ಎಲ್ಗೆ ಸಪರೇಟ್ ಮನವಿ ಇದೆ, ಹಾಗೆ ಎಸ್ಕಾಂಗಳಿಗೆ ಸಂಬಂಧಪಟ್ಟ ಒಂದು ಮನವಿ ಇದೆ ಸರ್. ಹಾಗೆ ನಾವು ಒಂದು ಅಭಿವೃದ್ಧಿ ನಿಗಮವನ್ನು ಕೇಳಿದ್ವಿ, ಅದೊಂದು ಮನವಿ ಇದೆ ಸರ್. ನಾಲ್ಕು ಮನವಿ ಪತ್ರ ಇದೆ. ಯಾಕಂದ್ರೆ ಅವರು ಸಪರೇಟ್ ಇಲಾಖೆಗೆ ಇನ್ಶಿಯಲ್ ಮಾಡಿದಾಗ ಹಂಗೆ ಹೋಗ್ತದೆ, ಇಲ್ಲ ಅಂದ್ರೆ ತೊಂದರೆ ಆಗ್ತದೆ ಅಂತ. ಹಾಗೆ ಸೇಮ್ ಜಾರ್ಜ್ ಸಾಹೇಬ್ರಿಗೂ ನಾಲ್ಕು ಮನವಿ ಕೊಟ್ಟಿದ್ದೀವಿ ಸರ್. ಎ ಸಿ ಎಸ್ ಅವರಿಗೆ ಮನವಿಯನ್ನ ಮೂರು ಕೊಟ್ಟಿದ್ದೀವಿ.
ಅನುಮತಿ ಪಡೆದ ಗುತ್ತಿಗೆ ವಿದ್ಯುತ್ ಗುತ್ತಿಗೆದಾರರ ಸಂಘ ಸಂಘದ ಎಲ್ಲ ಪದಾಧಿಕಾರಿಗಳೇ ಹಾಗೂ ಇಲ್ಲಿ ಇರ್ತಕ್ಕಂಥ ಎಲ್ಲ ಸಂಘದ ಸದಸ್ಯರುಗಳೇ, I think ಎಲ್ಲರೂ ಸದಸ್ಯರು ಮಾತ್ರ ಇರೋದಲ್ಲ, ಇರ್ತಕ್ಕಂಥ ಸಂಘದ ಪದಾಧಿಕಾರಿಗಳು ನನ್ನನ್ನು ಕಚೇರಿನಲ್ಲಿ ಈಗಾಗಲೇ ಭೇಟಿ ಮಾಡಿ ಈ ಹಲವಾರು ವಿಚಾರಗಳನ್ನು ಚರ್ಚೆಯನ್ನು ಮಾಡಿದ್ದಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಸುಮಾರು ಐದರಿಂದ ಆರು ಬೇಡಿಕೆಗಳನ್ನು ಇಟ್ಟು ತಾವೆಲ್ಲರೂ ಇವತ್ತು ರಾಜ್ಯವ್ಯಾಪಿಯಿಂದ ಬಂದು ಇಲ್ಲಿ ಒಂದು ಸರ್ಕಾರದ ಗಮನ ಸೆಳೀಲಿಕ್ಕೆ ಒಂದು ಮುಷ್ಕರವನ್ನು ತಾವು ಹೂಡಿದ್ದೀರಿ. ನಿಮ್ಮ ಸಂಘದ ಅಧ್ಯಕ್ಷರು ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಸ್ಮಾರ್ಟ್ ಮೀಟರ್ ವಿಚಾರವನ್ನು ಮಾತನಾಡಿದ್ದಾರೆ. ಸ್ಮಾರ್ಟ್ ಮೀಟರ್ ಟೆಂಡರ್ಗೆ ಸಂಬಂಧಪಟ್ಟಂತೆ ಅದು ಆ, ಒಂದು ಟೆಂಡರನ್ನು ಟ್ರಾನ್ಸ್ಪರೆನ್ಸಿ ಆ್ಯಕ್ಟ್ ಪ್ರಕಾರ ಕರೆದು ಆಸ್ ಪರ್ ರೂಲ್ ಅದನ್ನು ಫೈನಲೈಸ್ ಈಗಾಗಲೇ ಮಾಡಲಾಗಿದೆ. ತಮಗೆ ಗೊತ್ತಿರೋಂಥದ್ದು ವಿಚಾರ ಮಾಡಲಾಗಿದೆ. ಒಂದು ಏಜೆನ್ಸಿಗೆ ಕೊಟ್ಟು ಇಂಪ್ಲಿಮೆಂಟೇಷನ್ ಕೂಡ ಕೂಡ ಮಾಡಲಾಗಿದೆ. R A P D R P towns ಅಂತ ಏನು ಹೇಳ್ತೀವಿ, ಅಲ್ಲಿ ನಾವು ಮಿನಿಸ್ಟ್ರಿ ಆಫ್ ಪವರ್ ಮತ್ತು Central Electricity Regulation C E A ಮತ್ತು ಕೆ ಇ ಆರ್ ಸಿ ವಿವಿಧ ಏಜೆನ್ಸಿಗಳ ನಿರ್ದೇಶನದ ಮೇರೆಗೆ ನಾವು ಮಾಡಲೇಬೇಕಾಗಿ ಬಂತು. ಹಾಗಾಗಿ ಹದಿನೈದು ಎರಡರಿಂದ ನಾವು ರೋಲ್ ಔಟ್ ಮಾಡಿದ್ದೇವೆ. ರೋಲ್ ಔಟ್ ಮಾಡಿದಾಗ ಯಾವುದೇ ಹೊಸ ಒಂದು ಸಿಸ್ಟಮ್ ಅನ್ನು ತಂದಾಗ ಸಣ್ಣ ಪುಟ್ಟ ಹಿಕಪ್ಸ್ ಬರ್ತದೆ, ಅದು ಬಂದಿದೆ ಅಂತ ಹೇಳ್ಕೊಂಡು ಹಳೆ ಮೀಟರ್ನ ಹಾಕ್ಲಿಕ್ಕೆ ಅನುವು ಮಾಡಿಕೊಡಿ ಅನ್ನೋಂಥದ್ದು ನಮಗೆ ಕೋರಿಕೆ ಈಗಾಗಲೇ ಬಂದಿತ್ತು. ಅದನ್ನ ಇವತ್ತು ಕೂಡ ತಾವು ಸಲ್ಲಿಸ್ತಾ ಇದ್ದೀರಿ. ಇದಕ್ಕೆ ಸಂಬಂಧಪಟ್ಟಂತೆ ನೀವು ಆಗ್ಲೇ ನಾವಾಗಲೇ ಪರಿಶೀಲನೆ ಮಾಡಿದಾಗ ಅದನ್ನ ಏನಾದ್ರು ವಾಪಸ್ ರೋಲ್ ಔಟ್ ಮಾಡ್ಲಿಕ್ಕೆ ಆಗುತ್ತಾ ಅಂತ ಕೂಡ ನಾವು ಪರಿಶೀಲನೆ ಮಾಡಿದ್ವಿ. ಅದು ಸಾಫ್ಟ್ವೇರ್ನಲ್ಲಿ ಒಂದ್ಸಲ ನಾವು ಅಡಾಪ್ಟ್ ಮಾಡಿದ್ಮೇಲೆ ಅದನ್ನ ರೋಲ್ ಔಟ್ ಮಾಡ್ಲಿಕ್ಕೆ ಆಪ್ಷನ್ ಇಲ್ಲ. ಮತ್ತೆ ಹೊಸ ರಿಜಿಸ್ಟ್ರೇಷನ್ಸ್ ಎಲ್ಲ ಹದಿನೈದು ಎರಡರ ನಂತರ ಆಗಿರೋಂಥದ್ದು ಹೊಸ ಸಾಫ್ಟ್ವೇರ್ನಲ್ಲಿ ಆಗಿದೆ. ಸೊ ಹಾಗಾಗಿ ಆ, ಅದು ಸೊ ಸ್ಮಾರ್ಟ್ ಮೀಟರ್ ಇಂಪ್ಲಿಮೆಂಟೇಷನ್ ಈಗಾಗಲೇ ಒಂದು ತಿಂಗಳಿಗಿಂತ ಹೆಚ್ಚಿನ ಕಾಲ ಆಯಿತು. ಈಗ ನಮ್ಮ ಕಡೆಯಿಂದ ಸ್ಟೆಬಿಲೈಸ್ ಆಗಿದೆ. ಸೊ ತಾವೆಲ್ಲರೂ ಅದಕ್ಕೆ ಸಹಕರಿಸಬೇಕು ಅಂತ ನಾನು ಕೇಳ್ಕೊಂತೇನೆ. ಮತ್ತು ಮಂಡಿಯಾಗಿ ಕೆಲಸವನ್ನ ಮಾಡ್ತಾ ಇದ್ದೀರಿ. ಇದು ನಮ್ಮ ನಿಮ್ಮ ಅಸೋಸಿಯೇಷನ್ ಬಹಳಷ್ಟಿದೆ. ಈಗ ನೇರವಾಗಿ ಗ್ರಾಹಕರು ಸಂಪರ್ಕವನ್ನು ಪಡೆದುಕೊಳ್ಳೋದು ಅದು ಎಲೆಕ್ಟ್ರಿಸಿಟಿ ವಿಚಾರವಾದ್ರಿಂದ ಅದು ಲೈಸೆನ್ಸ್ ಕಾಂಟ್ರಾಕ್ಟರ್ಸ್ ಗೊತ್ತಿರಬೇಕು, ವಿಚಾರ ಗೊತ್ತಿರೋಂಥವ್ರು ಆಗ್ಬೇಕು. ಹಾಗಾಗಿ ತಮ್ಮೊಟ್ಟಿಗೆ ನಾವು ಇಲಾಖೆಯವರು ಆ, ಹಿಂದೆ ಹೇಗೆ ನಡ್ಕೊಂಡ್ ಬಂದಿತ್ತು ಅದೇ ಒಂದು ಆ, ರಿಲೇಶನ್ಶಿಪ್ ಅನ್ನ ಮೇಂಟೈನ್ ಮಾಡಿಕೊಂಡು ನಿಮಗೂ ತೊಂದರೆ ಆಗಬಾರ್ದು, ಗ್ರಾಹಕರಿಗೂ ತೊಂದರೆ ಆಗಬಾರ್ದು, ಮತ್ತೆ ಕಂಪನಿಗೂ ಸಹ ನಷ್ಟ ಆಗಬಾರ್ದು. ಅಂದ್ರೆ ಆ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ಲಿಕ್ಕೆ ನಾವು ಒಟ್ಟಿಗೆ ಕೆಲಸ ಮಾಡ್ಕೊಂಡು ಹೋಗೋಣ. ಸೊ ಎಲ್ಲ ವಿಚಾರಗಳನ್ನ ನಾನು ಮಾನ್ಯ ಸನ್ಮಾನ್ಯ ಸಚಿವರ ಗಮನಕ್ಕೆ, ಸಚಿವರು ಅಂದ್ರೆ ಅದ್ರ ಕೆಳಗೆ ಬರುವಂತ ಎಲ್ಲ ಅಧಿಕಾರಿಗಳ ಗಮನಕ್ಕೆ ಆಗ್ತದೆ. ಅಂದ್ರೆ ಎ ಸಿ ಎಸ್ ಇರ್ತದೆ, ಮತ್ತೆ M D K P T C L ಅಥವಾ ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರೇಟ್ ಇರ್ಬೋದು, ಹಾಗೂ ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರುವಂತ ಕೆಲಸ ಮಾಡ್ತೇವೆ. ಸೊ ಇದರಲ್ಲಿ ಯಾವ್ಯಾವ್ದನ್ನ ಕ್ವಿಕ್ ಆಗಿ ಮಾಡ್ಲಿಕ್ಕಾಗತ್ತೆ ಅದನ್ನು ಕೂಡ ಮಾಡ್ಲಿಕ್ಕೆ ನಾವು ಕ್ರಮವನ್ನು ವಹಿಸ್ತೇವೆ. ತಮ್ಮ ಕೋರಿಕೆ ಮೇರೆಗೆ ಸಚಿವರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಮೀಟಿಂಗ್ ಕೂಡ ನಾನು ಅರೇಂಜ್ ಮಾಡ್ತೇನೆ.